ಸೊ ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ Dhabdhabi water falls ಹೋಲತ್ತೀವಿ. ಎಲ್ಲರೂ ಗಿಚ್ಚ ರೆಡಿಯಾಗಿ ಹೊಂಟಿ ನೋಡ್ರಪ್ಪ. ಈಗ ನಮ್ಮ ಅಂಬಾನಿನ ಫುಲ್ ಟ್ಯಾಂಕ್ ಮಾಡ್ಸಿವಿ. ಈಗ ಈಗ ಬಿಟ್ಟು ನೋಡ್ರಿ, ಸುಲಪೇಟ್ಲಿಂದ ಹೊಡ್ತಾ ಹೊಡೆದ್ರೆ ಡೈರೆಕ್ಟ್ ಸೇಡಮ್ಗೆ ಹೋಗಿ ನಿಂದ್ರಿಸ್ಬೇಕು ಗಾಡಿ. ಈಗ ನಾನು ಸಿದ್ದು ಫುಲ್ ಗಿಚ್ಚ ರೆಡಿ ಆಗಿ ನೋಡ್ರಿ. ಈಗ ಹಿಂದೆ ಜಾಕಿ ಹೊಂಟಾನ, ಬೆಂಕಿದಾಗ ಹೊಂಟಾನ ಗಾಡಿ ತಣ, ಫುಲ್ ಒನ್ ವೇದಾಗ ಹೊಂಟಾನ ಬೆಂಕಿ ಅನ್ಕೋತ. ಫೈನಲಿ ರಂಜೋಳ ಬಂದೀವಿ, ಚಾ ಕುಡ್ಲೆ ಗಾಡಿ ನಿಂದಿರ್ಸಿವಿ. ಈಗ ಇವರಿಬ್ಬರು ಲೊಕೇಶನ್ ಸರ್ಚ್ ಮಾಡತ್ತಾರ. ಎಲ್ಲರೂ ಚಾ ಕುಡ್ಲತ್ತಾರ. ನಮ್ಮ ದೋಸ್ತ ಈಗ ಮೆಕತನೇ ತಿಳತ್ತ ನೋಡ್ರಿ. ನಾವು ನಮ್ಮ ಆನಂದ್ ನೋಡ್ರಿ ವೇಟ್ರ್ ಕೆಲಸ ಮಾಡತ್ತಾನ. ಚಾ ರೊಕ್ಕ ಕೊಡೋದು ಹತ್ತಂಬದು ಇಲ್ಲಿ ನಿಂತ್ರಪ್ಪ. ನಮ್ಮ ದೋಸ್ತ್ ಚಾ ಹಾಕತ್ತ ನೋಡ್ರಿ ಹೊಟ್ಟೆಗ. ಎಲ್ಲರೂ ಫುಲ್ ಗಿಚ್ ಕ್ರಾಕ್ಸ್ ಹಾಕೀವಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಒಬ್ಬರು ಇಲ್ಲೇ ನಿಂತವ. ಊರೆಲ್ಲ ಫುಲ್ ಬೆಂಕಿ ಆದ್ರಪ್ಪ ನೋಡ್ರಿ ಹೆಂಗೈತಿ ಆ ಊರು. ರೆಸ್ಟೋರೆಂಟ್ ಭೀ ಬೆಂಕಿ ಐತಿ, ಬಾವಚಿ ರೆಸ್ಟೋರೆಂಟ್ ಬೆಂಕಿ. ಇಲ್ಲಿಂದ ಗುರುಮಿಟ್ಕಲ್ ಹೋಗ್ಬೇಕು. ಹೋಗೋ ರೋಡ್ ಇದೆ ನೋಡಿ ಸ್ಟೇಟ್. ಮೋತಕ್ಪಳ್ಳಿ ನೋಡಿ ಬಂದು ನೋಡ್ರಿ, ನಮ್ಮ ದೋಸ್ತನ ಮನಿದಾರ ಅಂತ ಆನಂದಂದು ಹಾಗೆ ಮತ್ತು ನಿತಿನಂದು ಇಬ್ಬರದು. ಇವ ನೋಡ್ರಿ ನಿತಿನ್ ಅಂದ್ರೆ ಇವ್ರ ಮನೆ ಅದು. ಇದೇನೋ ತೊಗೊಂಡ್ರಿ ನಮ್ಮ ದೋಸ್ತ್ ಕೈ ಕಟ್ಕೊಳಕ್ ದೇವ್ರ ಬಲ್ಲಿ ಕ್ಯಾಮ್ರಾ ಮನೆ ಕಟ್ಟಲತ್ತಾರ್ರಿ. ನಮ್ಮ ಸಿದ್ದು ನಡಲತ್ತಾನ ಒಳಗೆ. ಇದೇ ನೋಡ್ರಿ ಮೋತಪಳ್ಳಿ ದೇವಸ್ಥಾನ, ಹೊರಗಿಂದ ಅದ, ಇನ್ನು ಒಳಗಿಂದ ತೋರಿಸ್ತೀವಿ. ಒಳಗೆ ಎಂಟ್ರಿ ಅಲತ್ತೀವಿ. ಇದೇ ನೋಡ್ರಿ ಗರ್ಭಗುಡಿ. ದೇವ್ರ ದರ್ಶನ ಮಾಡ್ಬೇಕಂತ ಗುಡಿ ಸುತ್ತಾಕ್ಲತ್ತೀವಿ. ಫೈನಲಿ ದೇವ್ರ ಬಲ್ ಬಂದೀವಿ ರೀ. ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಗುಂಡ ನೋಡತ್ತೀವಿ ನೋಡ್ರಿ. ಈಗ ಮೋತಪಳ್ಳಿಯಿಂದ ಗುರುಮಿಟ್ಕಲ್ ಹೋಗ್ತೀವಿ ನೋಡ್ರಿ.
ಅಂತೂ ಇಂತೂ ಗುರುಮಿಟ್ಕಲ್ ಬಂದ್ಬಿಡ್ತು ನೋಡ್ರಿ. ಗುರುಮಿಟ್ಕಲ್ ಹೆಂಗ ತೋರಿಸ್ತೀವಿ ಫುಲ್ ವಿಡಿಯೋ. ಗುರುಮಿಟ್ಕಲ್ ಚೌರಸ್ತಾಗ ಬಂದೆ ನೋಡ್ರಿ. ಲೆಫ್ಟಿಗೆ ಸ್ಟ್ರೇಟ್ ಹೋದ್ರೆ ಗುರುಮಿಟ್ಕಲ್ ಸಿಟಿ ಬರ್ತದ. ಇದೇ ನೋಡ್ರಿ ಗುರುಮಿಟ್ಕಲ್ ಸಿಟಿ. ಬಂದೆ ಒಳಗೆ ಈಗ. ಸಿಟಿ ಹೆಂಗೈತೆ ನೋಡ್ರಿ ಫುಲ್ಲು.
Take the next right toward Kamangal Taluk Road, then turn left.
ಗುರುಮಿಟ್ಕಲ್ಲಿಂದ 3 kilometre ಮುಂದೆ ಹೋಗ್ಬೇಕ್ರಿ, Dhabdhabi water fall ಬರ್ತದ. ಇದೇ ನೋಡ್ರಿ Dhabdhabi water fall. ಇದು ಇನ್ನ ಮ್ಯಾಲಿಂದ ಇನ್ನ ಕೆಳಗೆ ಹೋಗಿ ತೋರಿಸ್ತೀವಿ ನೇಚರ್ ಹೆಂಗದಂತ. ಮ್ಯಾಲಿನ ವ್ಯೂ ನೋಡ್ರಿ ಹೆಂಗೆ ಕಾಣ್ತದ ತೋರಿಸ್ತೀನಿ ನಿಮ್ಗೆ. Come to the Dhabdhabi water fall. ಇದೇ ನೋಡ್ರಿ Dhabdhabi water fall. ಮ್ಯಾಲಿನ ನೇಚರ್ ನೋಡ್ರಿ ಹೆಂಗೆ ಕಾಣತ್ತದ.
ನೋಡ್ರಿ Dhabdhabi ಫಾಲ್ಸ್.
ವ್ಯೂ ನೋಡ್ರಿ ಎಷ್ಟು ಸರಿಯಾಗದ ಕಾಣತ್ತದ. ಬಾಜು ನಮ್ಮ ನೋಡ್ರಿ ಹ್ಯಾಂಡ್ ನಿಂತು ನೋಡತ್ತಾಳ. ಅದು ಮ್ಯಾಲಿನ ತೋರಿಸಿ ನೇಚರು, ಈ ಕೆಳಗಿನ ತೋರಿಸಿ. ಇನ್ನೊಂದು ಕಿಲೋಮೀಟ್ರ್ ಹೋಗ್ಬೇಕು ಒಳಗೆ.
ಏ ಗದರಂಗ್ ಗದರಂಗ್.